ಎಲ್ಲ ಆತ್ಮೀಯರೇ ನಮಸ್ಕಾರ. ಕನ್ನಡ ಸಾಹಿತ್ಯದಲ್ಲಿ ಹಾಸ್ಯ ಸಾಹಿತ್ಯ ಅಂತಂದರೆ ನಮಗೆ ನೆನಪಾಗುವಂಥದ್ದು ಬೀಚಿಯವರು. ಬೀಚಿಯವರು ತಮ್ಮ ಸಾಹಿತ್ಯದಲ್ಲಿ ಎಷ್ಟು ನಗಿಸ್ತಾರೋ ಅಷ್ಟೇ ಗಂಭೀರವಾದ ವಿಷಯಗಳನ್ನು ಕೂಡ ಬರೆದಿರುವಂಥದ್ದು ನಾವು ಗಮನಿಸ್ತೀವಿ. ಬೀಚಿಯವರು ತಮ್ಮನ್ನು ತಾವು ಕುರಿತು ಬರೆದುಕೊಂಡಿರುವಂತಹ ಒಂದು ಪುಸ್ತಕ ಆತ್ಮಕಥನ, ಅದು ನನ್ನ ಭಯಾಗ್ರಫಿ ಅನ್ನೋ ಒಂದು ಪುಸ್ತಕ. ಈ ನನ್ನ ಭಯಾಗ್ರಫಿ ಅನ್ನೋದ್ರ ಹೆಸರೇ ಒಂದು ರೀತಿಯಲ್ಲಿ ವಿಶೇಷವಾಗಿಟ್ಟಿರುವಂಥದ್ದು. ಇದರಲ್ಲೂ ಕೂಡ ಹಾಸ್ಯವನ್ನು ಸೃಷ್ಟಿ ಮಾಡುವಂಥವ್ರು. ಈ ಪುಸ್ತಕದಲ್ಲಿ ಎಲ್ಲವನ್ನೂ ಕೂಡ ಇಲ್ಲಿ ಸಮ್ಮಿಲನ ಮಾಡ್ತಾರೆ. ಅವರ ಬದುಕಿನಲ್ಲಿ ಆದಂತಹ ನೋವುಗಳು, ದುಃಖ, ಸಂಕಟಗಳು, ಸಂತೋಷ ಎಲ್ಲವನ್ನು ಕೂಡ ಇದರಲ್ಲಿ ನಮಗೆ ತಿಳಿಸ್ತಾ ಹೋಗ್ತಾರೆ. ಹಾಗೆಯೇ ಅವರ ಕಾಲದಲ್ಲಿ ಜಾತಿ ಪದ್ಧತಿ ಯಾವ ಮಟ್ಟದಲ್ಲಿತ್ತು ಎಂಬುದನ್ನು ಒಂದು ಕಡೆಯಲ್ಲಿ ಸಣ್ಣದಾಗಿ ಹೇಳ್ತಾರೆ. ಅದನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇದರಲ್ಲಿ ನಾನು ಓದಿ ತಿಳಿಸ್ತೀನಿ ಯಾವ ರೀತಿ ಇದೆ ಅಂಥೇಳಿ. ಆವಾಗ ಅಖಿಲ ಭಾರತ ಸಂಘ ಅನ್ನೋದು ಒಂದು ದೊಡ್ಡದಾದೊಂದು ಧರಣಿ ಮಾಡ್ತಾ ಇತ್ತು. ಏನಪ್ಪ ಅಂತಂದರೆ ಈಚಲ ಮರಗಳನ್ನು ಕತ್ತರಿಸುವಂಥದ್ದು ಅಂಥೇಳಿ. ಆಗ ವಾಲಂಟರಿಯಾಗಿ ಅನೇಕರು ಕರ್ನಾಟಕದಿಂದ ಕರ್ನಾಟಕದಿಂದನೂ ಕೂಡ ಹೋಗ್ತಾಯಿದ್ರು. ಅದರಲ್ಲಿ ಈ ನಮ್ಮ ಬೀಚಿಯವರು ಕೂಡ ಒಬ್ಬ ವಾಲಂಟರಿ ಆಗಿರ್ತಾರೆ. ಆಗ ಅವರು ವಾಲಂಟರಿಯಾಗಿ ಈಚಲ ಮರಗಳನ್ನು ಕಡಿಯೋದಕ್ಕೆ ಹೋದಾಗ ಇದೆಲ್ಲವೂ ಕೂಡ ಮಹಾತ್ಮ ಗಾಂಧಿಯವರ ಪ್ರೇರಣೆಯಿಂದ ಆಗಿರುವಂಥದ್ದು. ಆಗ ಏನು ಘಟನೆ ಆಗತ್ತೆ ಇಲ್ಲಿ ಅಂತಂದರೆ, ಇವರು ವಾಲಂಟರಿಯಾಗಿ ಹೋದಾಗ ಅವರೆಲ್ಲ ಅವರ ಕುಟುಂಬದಲ್ಲಿ ಒಬ್ಬ ಹಿರಿಯರು ಹೇಳ್ತಾರೆ. ನೋಡಿ ಹೇಗೆ ಹೇಳ್ತಾರೆ ಅಂತಂದರೆ, ಆ ಗಾಂಧಿ ಮುಂಡೆ ಗಂಡೆ ಇದೆ ಅಲ್ವಾ ಅಂಬವನು, ಆ ಗಾಂಧಿ ಅನ್ನೋನು ಬ್ರಹ್ಮದ್ವೇಷಿ, ತಂದು ತಾನಾರೇ ಮಾಡಿಕೊಳ್ಳಿ, ಸ್ವರಾಜ್ಯ ಮಾಡಿಕೊಳ್ಳಿ, ಸುಡುಗಾಡು ಮಾಡಿಕೊಳ್ಳಿ, ಮಾದಿಗರ್ನ ಹೊಲೆಯರ್ನ ಗುಡಿ ಒಳಗೆ ಬಿಟ್ಕೊಂಡು ಅಂಬೋದೆ, ಮಾದಿಗರ್ನ ಹೊಳೆಯರ್ನ ಗುಡಿ ಒಳಗೆ ಬಿಡ್ತಾರಂತೆ ಅಂತ ಅಲ್ವಾ ಅವನು ಗಾಂಧಿ. ಆ ರೀತಿ ಅನ್ನೋದು ಯಾಕೆ? ಬ್ರಹ್ಮ ಮಾಡಿದವನ ಮಾಡಿದವನ ವಂಶ ನಾಶ ಅಂತ ಹೇಳಾರ ದೊಡ್ಡವರು. ನೋಡಿ, ಇಲ್ಲೊಂದು ಸಣ್ಣದಾಗಿ ಅವರು ದೊಡ್ಡವ್ರ ಬಗ್ಗೆ ಒಂದು ಹಾಸ್ಯ ಮಾಡ್ತಾರೆ. ಆ ದೊಡ್ಡವರು ಯಾರು ಎಂಬುದನ್ನು ನಾವೂ ಕೇಳಲಿಲ್ಲ, ಅವರು ಹೇಳಲಿಲ್ಲ. ಬ್ರಿಟಿಷ್ ಸರ್ಕಾರ ಅಂದ್ರೇನು ತಿಳಿದವನವನು, ಅವರೊಳಗೆ ದೇವಾಂಶ ಅದಕ್ಕೆ ರಾಜ್ಯ ಆಳ್ತಾರ. ಈ ಅಭಿಪ್ರಾಯ ಕೇವಲ ಒಬ್ಬ ವೆಂಕ ವೆಂಕಪ್ಪಾಚಾರ್ಯರದು ಮಾತ್ರ ಅಲ್ಲ. ವೆಂಕಪ್ಪಾಚಾರ್ಯರನ್ನೋದು ಈ ಬೀಚಿಯವರ ಮಾವರಾಗಿ ಮಾವ ಆಗಿರ್ತಾರೆ, ಅವರ ಸೋದರ ಮಾವ ಆಗಿರುವಂಥವನು. ಅವರು ಒಬ್ಬರದ್ದು ಮಾತ್ರ ಅಲ್ಲ, ಎಲ್ಲ ಬ್ರಾಹ್ಮಣ ವೀರಶೈವರದು ಅದೇ ಅಭಿಪ್ರಾಯವನ್ನು ತಾಳಿದ್ದರು. ನಮ್ಮಲ್ಲಿಯ ಹರಿಜನರಿಗೂ ನಮ್ಮ ಗುಡಿಗಳಲ್ಲಿ ಬರುವುದು ಬೇಡವಾಗಿತ್ತು.
ಹರಿಜನರಿಗೆ ದೇವಾಲಯಗಳಲ್ಲಿ ಪ್ರವೇಶ ಎಂಬ ಮಾತು ಬಂದಾಗಲೆಲ್ಲ ಆಚಾರ್ಯರು ಹೇಳುವುದೋ ಅವ್ರು ಹೇಳೋದೇ ಸರಿಯೇನೋ ಎಂದು ನನಗೂ ಅನ್ನಿಸ್ತಾ ಇತ್ತು ಅಂತೇಳಿ ಬೀಚಿಯವರು ಹೇಳ್ತಾರೆ. ಹರಿಜನರನ್ನು ದೇವಾಲಯಕ್ಕೆ ತಳ್ಳುವುದರ ಬಗ್ಗೆ ಈಗಲೂ ನನ್ನ ಆಕ್ಷೇಪ ಇದೆ. ನಮಗೂ ಬೇ ನಮಗೂ ಬೇಡಾದ ದೇವರುಗಳನ್ನು ಅವರ ಕತ್ತಿಗೆ ಕಟ್ಟಿ ಪಾರಾಗುವುದರಲ್ಲಿ ಅವ್ರದ್ದೇನು ಉದ್ಧಾರವಾಯಿತು ನೋಡಿ, ಯಾವ ರೀತಿ ಇತ್ತು ಜಾತಿ ಪದ್ಧತಿ ಅನ್ನೋದನ್ನು ಹೇಳ್ತಾರೆ. ಮತ್ತು ಆ ಜಾತಿ ಪದ್ಧತಿಯನ್ನು ಹೇಗೆ ವಿರೋಧ ಮಾಡ್ತಾರೆ ಅಂತ ಎಲ್ಲೂ ಕೂಡ ಒಂದು ಕಡೆನೂ ಕೂಡ ನಾನೊಬ್ಬ ಬ್ರಾಹ್ಮಣ ಅಂತ ಹೇಳಿ ಯಾವತ್ತೂ ಕೂಡ ಅವರು ತೋರಿಸ್ಕೊಂಡಿಲ್ಲ. ಜಾತಿ ಪದ್ಧತಿ ನಿರ್ಮೂಲನೆ ಮಾಡೋದಕ್ಕೇ ಅವರು ಕೂಡ ಪ್ರಯತ್ನ ಪಡ್ತಾರೆ. ಹಾಗಾಗಿ ಬೀಚಿಯವರು ನಮ್ಮ ಮನೆ ಮನಸ್ಸುಗಳಲ್ಲಿ ಎರಡರಲ್ಲೂ ಕೂಡ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ನಮಸ್ತೆ, ಧನ್ಯವಾದ.